Hi friends, Harsh Deep YouTube channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡೆ. ನಾ ಇವತ್ತು ಬೆಳಿಗ್ಗೆಯಿಂದ 4:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಗ್ಲಾಸ್ ನೀರು ಕಾಸ್ಕೊಂಡು ಕುಡ್ದು ಈಗ ನಾ ವಾಕಿಂಗ್ ಹೋಗ್ತೇನೆ ರೀ. ಈಗ ನಾ ವಾಕಿಂಗ್ ಹೊಂಟೇನಿ ರೀ. ಅಲ್ಲಿ ನಮ್ಮ ಅಕ್ಕದು ಬಂದು ವೇಟ್ ಮಾಡ್ತಿರ್ತಾರೆ ರೀ. ಹೋಗಿ ಅವ್ರನ್ನ ಜಾಯಿನ್ ಆಗ್ಬೇಕು ರೀ. ನಾನು ಕಾಲ್ ಮಾಡಿದ್ದಿರಿ, ರೋಡ್ ಕಡೆ ಬಾ ಅಂಥೇಳಿ. ಅದಕ್ಕೆ ಈಗ ಹೊಂಟಿದ್ದೇನೆ ರೀ ನಾನು. ಮೂರು ಜನ ಏನೋ ಹೋಗ್ತಿದ್ವಿ ರೀ ನಾವು. ಅವ್ರು ಒಬ್ಬರು ಅಕ್ಕ ಅವ್ರಿಗೆ ಕಾಲು ಭಾಳ ನುಸಾಕತ್ತೈತೆ ಅಂತ ಹೇಳಿ ಅವರು ಅರ್ಧಕ್ಕೆ ಬಿಟ್ಟಿರ್ರಿ. ಇನ್ನೊಂದು 2 ದಿನ ಆಗೋಣ ಬರ್ತೀನಿ ಅಂತಂದಾರ್ರಿ. ಒಬ್ರು ಅಕ್ಕ ಬರ್ತಾರ್ರಿ ಈಗ. ಇನ್ನೂ ಅವರು ಬಂದಿರಲಿಲ್ಲ ರೀ ನಾ ಹೋದಾಗ. ಅಲ್ಲೇ ವೇಟ್ ಮಾಡ್ಕೊತ ನಿಂತಿದ್ದೀನಿ ರೀ. ಆಮೇಲೆ ಬಂದ್ರಿ. ಈಗ ಹೋಗತ್ತೀವ್ರಿ ನೋಡಿ ನಾವು ವಾಕಿಂಗ್ಗೆ. ಹೋಗ್ತಾ ಹಂಗೆ ಅಲ್ಲಿ ಅಜ್ಜಾರ ಗುಡಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೇವ್ರಿ. ಅಲ್ಲಿ ಬುತ್ತಾಳ್ಸಿದ್ನ ಅಜ್ಜನ ಗುಡಿ ಹತ್ತೈತ್ರಿ. ಈ ಎಳ್ದಾಗ ಪೂಜೆ ನಡೀತಿರ್ತೈತ್ರಿ ಅಜ್ಜಾರ್ದು. ಹೋಗಿ ವಾಪಸ್ ಬರುವಾಗ ಮತ್ತೆ ಸಿಗ್ತೇನೆ ರೀ. ಈಗ ನೋಡ್ರಿ, ಹೋಗಿ ನಾವು ವಾಪಸ್ ಬಂದ್ರಿ ಮತ್ತು. ಈಗ ಟೈಮ್ 6 ಗಂಟೆ ಆಗೈತ್ರಿ. ಬಂದು ನಮ್ದು ರುಟೀನ್ ಚಾಲೂ ಆತು ನೋಡ್ರಿ. ಈಗ ನಾ ಕಸ ಎಲ್ಲ ಹೊಡ್ಯಾತೀನಿ ರೀ. ಮನೆ ಕಸ ಭಾಳ ಬಿದ್ದಿತ್ತು ರೀ. ರಾತ್ರಿ ಎಲ್ಲ ಹುಡುಗರು ಆಡಿ ಹಂಗೆ ಮಲ್ಕೊಂಡು ಬಿಟ್ಟಿದ್ರಿ. ಕಸ ಅದು ಏನು ಹೊಡೆದಿರ್ಲಿಲ್ಲ ರೀ. ಬೆಳಗ್ಗೆ ಕಸ ಹೊಡಿಬೇಕಾದ್ರೆ ಒಳಗಿಂದ ಹೊರಗೆ ಹೊಡಿಬೇಕಂತ್ರಿ. ರಾತ್ರಿ ಅದು ಹೊಡಿಬೇಕಾದ್ರೆ ಬಾಗಿಲ ಕಡೆಯಿಂದ ಒಳಗೆ ಹೊಡ್ಕೋತ ಬರ್ಬೇಕಂತ್ರಿ ಹೇಳ್ತಾರ್ರಿ ಹಿರಿಯರ ಶಾಸ್ತ್ರ. ಅದಕ್ಕೆ ನಾ ಈಗ ಒಳಗಿಂದ ಹೊರಗೆ ಹೊಡ್ಕೋತ ಹೊಂಟೇನಿ ರೀ. ಅಕಸ್ಮಾತ್ ರಾತ್ರಿ ಮನೆ ಅದು ಭಾಳ ಗಲೀಜು ಅನಿಸ್ತಂದ್ರೆ, ಹುಡುಗಬೇಕಾಗ ಕಸಾನ ಹುಡುಗಬೇಕಾದ ಪರಿಸ್ಥಿತಿ ಬಂತಂದ್ರೆ ಬಾಗಿಲ ಕಡೆಯಿಂದ ಒಳಗೆ ಹುಡ್ಕೋತ ಬರ್ಬೇಕಂತ್ರಿ. ನಾನು ಹಂಗೆ ಮಾಡ್ತೇನೆ ರೀ. ನೋಡ್ರಿ, ನಮ್ಮ ಮನ್ಯಾಗ ಎಲ್ಲಿ ನೋಡ್ತಿರಲ್ಲ ಬರೀ ಗಾಡಿ, ಟಾಯ್ಸ್ ಇವ ಕಾಣ್ತಾವ್ರಿ. ನಮ್ಮ ಹರ್ಷ ಮತ್ತು ಸಾಯಿಶ್ ಅವ್ರಿಗೆ ಎಷ್ಟು ಕೊಂಡು ಕೊಟ್ಟರು ಸಾಲೋದಿಲ್ಲ ರೀ. ಮತ್ತು ಇನ್ನೂ ಬೇಕಾ ಬೇಕಾ ಅಂತಿರ್ತಾರೆ ರೀ. ಎಲ್ಲಿ ನೋಡಿದ್ರು ಈ ಟ್ರ್ಯಾಕ್ಟರ, ಟ್ರಕ್ಕ, ಇದು ಆಟೋನಿಗೆ ಸಾಮಾನು ಇವೇ ಇರ್ತಾವ್ರಿ ಜಾಸ್ತಿ. ಇವನ್ ಕೊಂಡು ಕೊಡೋದಲ್ದ ಮತ್ತು ಇವನ್ ಎತ್ತಿಡಾಕು ಬೇಸರ ಬರ್ತೈತ್ರಿ. ಈಗ ನೋಡ್ರಿ, ಕಸ ಹೊಡೆಯೋದೆಲ್ಲ ಮುಗ್ಸಿದೇನೆ ರೀ. ಇವತ್ತು ಗುರುವಾರ ಅಲ್ರಿ, ಸಾಯಿಬಾಬಾರ ಪೂಜೆ ಮಾಡ್ಬೇಕಲ್ರಿ. ಅದಕ್ಕೆ ಬೆಳಿಗ್ಗೆನೇ ಎಲ್ಲ ನೆಲಾದು ಒರೆಸ್ಕೋಬೇಕ್ರಿ. ಅದಕ್ಕೆ ಇವತ್ತೊಂದು ಸ್ವಲ್ಪ ಬೇಗ ಎದ್ದ ವಾಕಿಂಗ್ ಹೋಗೀನಿ ರೀ ನಾನು.
ಆದರೂ ಅಲ್ಲಿ ಹೋದಿಂದ ಬರಾಕೆ 6 ಗಂಟೆನೇ ಆಯ್ತು ರೀ. ಬೆಳಗ್ಗೆ ಲಗುಟ 5:30ಗೆ ಬರ್ಬೇಕಂತನ ಹೋಗಿದ್ದೆ ರೀ. ಆದರೂ ಬರಾಕ ಹಂಗೆ ಮಾತಾಡ್ಕೊತ ಕುಂತು ರೀ ಒಂದು ಸ್ವಲ್ಪ. ಆಮೇಲೆ ಅಲ್ಲೇ ಎಕ್ಸಸೈಸ್ ಅದು ಮಾಡಿ ಬರ್ತೇವೆ ರೀ. ಮನೆಗೆ ಬಂದು ಮಾಡೋಕ್ಕಾಗಂಗಿಲ್ಲ ರೀ. ನಾ ಬರ್ಗೂಡ್ದ ಒಂದೊಂದು ಸಲ ಸೈಶ್ ಎದ್ದು ಬಿಟ್ಟಿರ್ತಾನೆ ರೀ. ಅದಕ್ಕೆ ಅಲ್ಲೇ ಮಾಡ್ಕೊಂಡು ಬರ್ತೇವೆ ರೀ. ಕಸ ಹೊಡೆಯೋದೆಲ್ಲ ಮುಗೀತ್ರಿ. ಈಗ ಪರ್ಶಿ ಒರ್ಸತ್ತೇನೆ ರೀ ನಾನು. ನಮ್ಮ ತಮ್ಮ ಏನೋ ಮಲ್ಕೊಂಡಿದ್ರಿ. ಡಿಸ್ಟರ್ಬ್ ಮಾಡೋದು ಬ್ಯಾಡ ಅಂಥೇಳಿ ನನ್ನ ಪಾಡಿಗೆ ನಾ ಸೈಲೆಂಟಾಗಿ ಕೆಲಸ ಮಾಡತ್ತೀನಿ ರೀ. ಹೊರಗಿಂದೆಲ್ಲ ಹೊರಸ್ಲ ಎಲ್ಲ ಪೂಜೆ ಮಾಡ್ಕೊಂಡ್ರಿ. ಈಗ ತೊಳೆದು ಬಿಟ್ಟೀನಿ ರೀ. ಈಗ ನೋಡಿರಿ, ಸ್ನಾನದ ಎಲ್ಲ ಆಯ್ತು ರೀ ನಂದು. ಇನ್ನು ಸಾಯಿಬಾಬಾ ಅವ್ರ ಪೂಜೆ ಮಾಡ್ಬೇಕು ರೀ. ಪೂಜೆ ಅದು ಎಲ್ಲ ಮಾಡಿಂದ ಅತ್ತ ಅಡುಗೆ ಮಾಡಕ್ಕೆ ಬರ್ತೈತಂತ ಪೂಜೆ ಮಾಡ್ಕೊಂಡನ ಅಡುಗೆ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಈಗ ಹರ್ಷನೂ ಎದ್ದಿದ್ರಿ. ಹರ್ಷ ಬ್ರಷ್ ಮಾಡಾಕತ್ತಿದ್ರಿ. ಚಹಾ ಮಾಡಿ ನನಗಂತಂದ್ರಿ. ಪೂಜೆ ಅಷ್ಟು ಮಾಡಿ ಅತ್ತ ಅಡುಗೆ ಮನೆಗೆ ಹೋಗಬೇಕು, ಅಲ್ಲೇ ಚಹಾ ಮಾಡೋದ ಅಡುಗೆ ಮಾಡೋದ ಸ್ಟಾರ್ಟ್ ಮಾಡ್ಕೋಬೇಕಂತೇಳಿ ಪೂಜೆ ಮಾಡಾಕತ್ತೇನೆ ರೀ ಮೊದಲು. ನೋಡಿರಿ, ಇವತ್ತು ಪೂಜೆ ಮಾಡಿದ್ದೇನೆ ರೀ. ನಮ್ಮಲ್ಲಿ ಹೂ ಒಂದಿಲ್ಲ ರೀ. ಅದು ಗಿಡಗಳು ಈಗ ಚಿಗ್ಯಾಕತ್ತಾವಲ್ಲ ರೀ, ಯಾವಾಗ್ರೆ ಒಂದೊಂದು ಹೂ ಬಿಡ್ತಾವೆ ರೀ. ಇವತ್ತು ಅದು ಒಂದೇ ಹೂ ಬಿಟ್ಟಿತ್ತು ರೀ. ಅದಕ್ಕೆ ಅದನ್ನ ಕಿತ್ಕೊಂಬಂದು ಸಾಯಿಬಾಬಾ ಅವ್ರಿಗೆ ಎರ್ಸಿದ್ದೇನೆ ರೀ ಪೂಜೆ ಮಾಡಿ. ಈಗ ನೋಡಿರಿ, ನಾ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೇನಿ ರೀ. ಈಗ ಸಾಂಬಾರು ಮಾಡಕ್ಕೆ ಬ್ಯಾಳೆ ಕುದಿಯಕ್ಕೆ ಹಾಕೇನಿ ರೀ. ಆಮೇಲೆ ಮೊಳಕೆ ಕಾಳು ಕಾಯಿಪಲ್ಯ ಮಾಡ್ಬೇಕಂತ ಹುರ್ಕೊಳಕತ್ತೇನೆ ರೀ ಅದನ್ನು. ಹರ್ಷಿತ್ಗೆ ಮೊಳಕೆ ಕಾಳು ಕಾಯಿಪಲ್ಯ ರೊಟ್ಟಿ ಅಂದ್ರೆ ಇಷ್ಟ ರೀ, ಕಟ್ಕೊಂಡು ಹೋಗ್ತಾನೆ ರೀ. ಈಗ ನೋಡಿರಿ, ಕಾಯಿಪಲ್ಯನೂ ತಯಾರಾಗೈತೆ ರೀ. ಆಮೇಲೆ ಆ ಕಡೆ ಬ್ಯಾಳೆ ಕುದಿ ಕುಡ್ದ ಈ ಕಡೆ ರೊಟ್ಟಿ ಒಂದು ನಾಲ್ಕು ಮಾಡ್ಕೊಂಬಿಡ್ಬೇಕಂತೇಳಿ ಇಲ್ಲಿ ರೊಟ್ಟಿಗೆ ಜಿಗಟ ಹಾಕೊಳತ್ತೇನೆ ರೀ. ನೀರು ಕುದ್ದಿದಾವ್ರಿ. ಇದಕ್ಕೆ ರೊಟ್ಟಿ ಹಿಟ್ಟಿಗೆ ಹಾಕ್ಕೊಂಡು ಕಲ್ಸ್ಕೊಂಬಿಡ್ಬೇಕಿನ್ನು. ರೊಟ್ಟಿಗೆ ಇದು ಕುದಿ ಬರೋ ನೀರು ಎಷ್ಟು ಹಾಕೋತೇವಲ್ರಿ, ಅಂದ್ರೆ ಜಿಗಟ ಎಷ್ಟು ಹಾಕೋತೇವಲ್ಲ ಅಷ್ಟು ರೊಟ್ಟಿ ಚಂದ ಉಬ್ಬಿ ಬರ್ತಾವ್ರಿ. ಅಂದರೆ ಎಲ್ಲೂ ಹರಿಯೋದಿಲ್ಲ, ಏನೂ ಆಗೋದಿಲ್ಲ ರೀ. ಮತ್ತೊಂದು ಸ್ವಲ್ಪ ಜಿಗಟ ಅದು ಕಡಿಮೆ ಆಯ್ತಂದ್ರೆ ರೊಟ್ಟಿ ಎಲ್ಲ ಹರಿಯಾಕೆ ಹಿಡಿತಾವ್ರಿ. ಆಮೇಲೆ ಹಿಟ್ಟು ಭೀ ಮಿದು ಆಗಕ್ಕೆ ಹಿಡಿತೈತ್ರಿ ಅದು. ಅದಕ್ಕೆ ಜಿಗಟ ಎಷ್ಟು ಹಾಕೋತೇವಲ್ರಿ ಅಷ್ಟು ರೊಟ್ಟಿ ಚಂದ ಬರ್ತಾವ್ರಿ. ಒಂದು ಸ್ವಲ್ಪ ಮಿದು ಮಾಡ್ಕೊಂಡು ಬಿಡೋದ್ರಿ, ಆವಾಗ ರೊಟ್ಟಿ ದೊಡ್ಡ ಆಗ್ತಾವ್ರಿ. ಒಂದು ಸ್ವಲ್ಪ ಗಟ್ಟಿ ಆಯ್ತಂದ್ರೆ ರೊಟ್ಟಿ ಹಿಗ್ಗಂಗಿಲ್ಲ ರೀ ಒಟ್ಟು. ಅದು ಜಿಗಿಟ್ ಭಾಳ ಬಂದಿರ್ತೈತಲ್ರಿ, ಅದಕ್ಕೆ ರೊಟ್ಟಿ ಹಿಗ್ಗಂಗಿಲ್ಲ ರೀ ಅವ. ಅದಕ್ಕೆ ಹಿಟ್ಟನ್ನು ಒಂದು ಸ್ವಲ್ಪ ಮಿದು ಮಾಡ್ಕೊಂಡ್ಬಿಟ್ರೆ ಆಗ ಬರ ಬರ ರೊಟ್ಟಿ ಮುಗಿದು ಹೋಗ್ತಾವ್ರಿ, ಹರಿಯಂಗಿಲ್ಲ ರೀ ಏನಿಲ್ಲ ರೀ. ರೊಟ್ಟಿ ಆಗ ಬರ ಬರ ಮುಗಿದು ಹೋಗ್ಬಿಡ್ತಾವ್ರಿ. ಈಗ ಇಲ್ಲಿ ಜಿಗಟ ಹಾಕ್ಕೊಂಡೇನಿ ರೀ ನಾನು. ಸಾಯಿ ಶೆಳ್ಗುಡ್ದ ರೊಟ್ಟಿ ಅಟ್ ಮಾಡ್ಕೊಂಡ್ಬಿಟ್ರೆ ಆಗ್ತೈತೆ ರೀ.
ಮತ್ತು ಅವ ಎದ್ದಂದ್ರೆ ರೊಟ್ಟಿ ಮಾಡಾಕ ಬಿಡಂಗಿಲ್ಲ ರೀ. ಬಂದು ಎತ್ಕೋ ಎತ್ಕೋ ಅಂತ ನಿಂತು ಬಿಡ್ತಾನೆ ರೀ. ಆಮೇಲೆ ರೊಟ್ಟಿ ಮಾಡೋದು ಬಿಟ್ಟು ಅವ್ನು ಎತ್ಕೊಂಡು ನಿಂತನಂದ್ರೆ ರೊಟ್ಟಿ ಹಿಟ್ಟೆಲ್ಲ ಮೆದುವಾಗಿ ಬಿಡ್ತೈತೆ ರೀ. ಮೊದ್ಲು ಅದು ಬೀಸುವಾಗ ಒಂದು ಸ್ವಲ್ಪ ಹಿಟ್ಟು ಮೊಟ್ಟೆ ಬಿದ್ದುಬಿಟ್ಟೈತೆ ರೀ. ಅದಕ್ಕೆ ಅದು ನಾದದ ಕೈಲೇ ಮಾಡೇ ಬಿಡ್ಬೇಕು ರೀ. ಈಗ ರೊಟ್ಟಿ ಮಾಡತ್ತೇನೆ ನೋಡಿರಿ ನಾನು. ರೊಟ್ಟಿ ಮಾಡಿ ಅದಿಂದ ಸಾಂಬಾರದು ಎಲ್ಲ ಮಾಡ್ಕೋಬೇಕಂತ ಹೇಳಿ ಮೊದಲ ರೊಟ್ಟಿನ ಮಾಡತ್ತೇನೆ ರೀ. ನಾನು ಅಷ್ಟು ರೌಂಡ್ ರೊಟ್ಟಿ ಬರೋದಿಲ್ಲ ರೀ. ನಮ್ಮ ಮಮ್ಮಿ, ನಮ್ಮ ಅತ್ತೆ ಅದು ಮಾಡ್ತಾರೆ ರೀ. ರೊಟ್ಟಿ ಫುಲ್ ರೌಂಡ ಮಾಡ್ತಾರೆ ರೀ. ನನಗೆ ಹಂಗೆ ರೌಂಡ್ ಮಾಡಕ್ಕೆ ಬರೋದಿಲ್ಲ ರೀ. ನೋಡಿರಿ, ಸೈಡೆಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗೈತೆ ರೀ ರೊಟ್ಟಿ ನಂದು. ಆದ್ರೆ ಅವರೆಲ್ಲ ಮಾಡ್ತಾರೆ ರೀ, ಸೈಡ್ ಭೀ ಆ ಕಡೆ ಈ ಕಡೆ ಆಗೋದಿಲ್ಲ ರೀ ಆ ರೊಟ್ಟಿ. ಅಷ್ಟು ಚಂದ ಬಂದಿರ್ತೈತೆ ರೀ. ನನಗಂದ್ರೂ ರೊಟ್ಟಿ ಮಾಡಕ್ಕೆ ಇಷ್ಟ ಬರ್ತೈತೆ ರೀ. ನಿಮಗೆ ಯಾರಿಗೆ ಪರ್ಫೆಕ್ಟ್ ರೊಟ್ಟಿ ಮಾಡಕ್ಕೆ ಬರ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ರೊಟ್ಟಿ ಅಷ್ಟೇ ಅಲ್ರಿ, ಚಪಾತಿನೂ ನಂದು ಯಾಕೋ ಏನೋ ರೌಂಡ ಬರೋದೇ ಇಲ್ರಿ ಅದು. ಎಷ್ಟು ರೌಂಡ್ ಚಪಾತಿ ಲಟ್ಸಕ್ಕೆ ಟ್ರೈ ಮಾಡ್ತೇನೆ ಖರೆ, ಅದು ಏನೋಪ್ಪ ಒಟ್ಟು ರೌಂಡ್ ಬರೋದಿಲ್ಲ ರೀ ನನಗದು. ಅದು ಮೊದಲಿಂದನೂ ಹಂಗೆ ರೂಢ ಆಗ್ಬಿಟ್ಟೈತೆ ರೀ. ನೋಡಿರಿ, ರೊಟ್ಟಿ ಎಷ್ಟು ಚಂದ ಉಬ್ಬೈತಿ. ಜಿಗಿಟ ಒಂದು ಸ್ವಲ್ಪ ಹೆಚ್ಚಾಗನ. ಜಿಗಿಟ ಒಂದು ಸ್ವಲ್ಪ ಹೆಚ್ಚಾಗಲಿಲ್ಲ ಅಂದ್ರೆ ರೊಟ್ಟಿ ಉಬ್ಬಿನ ಬರೋದಿಲ್ಲ ರೀ. ಈಗ ನೋಡಿರಿ, ರೊಟ್ಟಿ ಮಾಡ್ಕೊಂಡೀನಿ ರೀ ನಾನು. ಒಂದು 10ರಿಂದ 12 ರೊಟ್ಟಿ ಆದ್ರೆ ಮಧ್ಯಾಹ್ನಕ್ಕೆ ಈಗ ಎಲ್ಲ ರಗಡ್ ಆಗಿಬಿಡ್ತಾವೆ ರೀ ನಮಗೆ. ನಮ್ಮ ತಮ್ಮನೂ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ತಾನಲ್ರಿ. ಅಷ್ಟರೊಳಗೆ ಈಗ ಹರ್ಷಿತು ಜಳಕ ಮಾಡಿ ರೆಡಿ ಆಗಿದ್ರಿ. ಅವ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗತ್ತಾನ ರೀ. ಡ್ರೆಸ್ ಗ್ರೆಸ್ ಎಲ್ಲ ಹಾಕೊಂಡು ರೆಡಿ ಆಗ್ಯಾನ್ರಿ. ಈಗ ಶೂಸ್ ಹಾಕೊಳತ್ತಾನ ರೀ. ನನಗೆ ಹೇಳತ್ತಿದ್ರಿ ಅವ, ಲೇಟ್ ಆಕೈತಿ ಬಾ, ನಾನು ಬಿಟ್ಟು ಬಂದು ನೀ ಆಮೇಲೆ ಮಾಡ್ಕೊತ್ಕೊಂಡಾಕಿ ಅಂಥೇಳಿ. ಅವ್ನು ಬಿಟ್ಟು ಬರಕ್ಕೆ ಹೊಂಟೀನಿ ರೀ. ಈಗ ನೋಡ್ರಿ, ಅವ್ನು ಬಿಟ್ಟು ಬಂದು ಇಲ್ಲಿ ಶಾಂಡ್ಗಿ ಹಾಕ್ಬೇಕಂಥೇಳಿ ನಿನ್ನೆ ಅಕ್ಕಿ ನೆನ್ಯಾಕೆ ಹಾಕಿದ್ದೆ ರೀ. ಇದು ಅಕ್ಕಿ 2ರಿಂದ 3 ದಿನ ಆದರೂ ನೆನಿಬೇಕು ರೀ. ನಮ್ಮ ಕಡೆ 4 ದಿನ ಅದು ನೆನೆಸ್ತಾರೆ ರೀ. ನಾನು ನಿನ್ನೆ ಹಾಕೀನಿ ರೀ. ಇನ್ನು ರವಿವಾರ ದಿನ ಅದು ಇದನ್ನು ರುಬ್ಬಿ ಹಿಟ್ಟೆಲ್ಲ ಕುದಿಸಿಬಿಟ್ಟು ಶಾಂಡ್ಗಿ ಹಾಕ್ಬೇಕು ರೀ. ನೋಡೋಣಂತ, ಇಲ್ಲಿ ಹಾಕೋದಾಗ್ತೈತೋ ಏನು ತೋಟಕ್ಕೆ ಹೋಗೋದಾಗ್ತೈತೋ ನೋಡ್ಬೇಕು ರೀ. ತೋಟದಾಗಾದ್ರೆ ಭಾಳ ಜನ ಇರ್ತಾರೆ ರೀ, ಎಲ್ಲರೂ ಹಾಕಕ್ಕೆ ಹಿಡಿತಾರೆ ರೀ. ಇಲ್ಲಿ ಯಾರು ಹಾಕಕ್ಕೆ ಹಿಡಿಯೋದಿಲ್ಲಲ್ರಿ, ಎಲ್ಲರೂ ಅವ್ರವ್ರ ಕೆಲಸದಾಗ ಬ್ಯುಸಿ ಆಗಿಬಿಟ್ಟಿರ್ತಾರೆ ರೀ. ಅದಕ್ಕೆ ಹಿಟ್ಟೆಲ್ಲ ತೊಗೊಂಡು ತೋಟಕ್ಕೆ ಹೋಗ್ಬಿಡ್ತೇನೆ ರೀ, ಅಲ್ಲಿ ಎಲ್ಲರೂ ಹಿಡಿತಾರೆ ರೀ. ಈಗ ಸಾಯಿಶಿಗೆ ಊಟ ಮಾಡ್ಸಾಕತ್ತೇನೆ ರೀ. ಅವ್ನಿಗೆ ಊಟ ಮಾಡಿಸಿ ಅವನ್ನ ಮಲಗಿಸ್ತೇನೆ ರೀ ಇನ್ನು.
ಸಾಯಿಶ ಊಟ ಮಾಡಿ ಮಲ್ಕೊಂಬಿಟ್ರಿ ಅವ. ಅವನ ಜೊತೆ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕು ರೀ, ಯಾಕಂದ್ರೆ ಬೆಳಿಗ್ಗೆ ಬೇಗ ಎದ್ದಿದ್ನಲ್ರಿ. ಮತ್ತು ಅವ್ನು ಎದ್ದಂದ್ರೆ ಇನ್ನು ರಾತ್ರಿ 11ರ ತನಕ ಮಲ್ಕೊಳ್ಳೋದಿಲ್ಲ ರೀ ಅವ. ಈಗ ನೋಡಿರಿ, ಸಾಯಂಕಾಲ 5 ಗಂಟೆ ಆಗೈತೆ ರೀ ಟೈಮ. ನಾ ಸಾಯಂಕಾಲ ಏನಾರೇ ಒಂದು ಸ್ವೀಟ್ ಮಾಡ್ಬೇಕಂತೇಳಿ ಮಾಡತ್ತೇನೆ ರೀ. ಹಾಲು ಮನ್ಯಾಗ ಭಾಳ ಇದ್ದವು ರೀ. ಆಮೇಲೆ ಇವ್ರು ಮೊನ್ನೆ ಪೇಡೆ ತಂದು ಇಟ್ಟಿದ್ದರು ರೀ. ಏನು ಮಾಡೋದು, ಹಂಗೆ ತಿನ್ನಕ್ಕೆ ಭೀ ಆಗ್ವತ್ತು ಅಂಥೇಳಿ ಪೇಡೆ ಮತ್ತು ಹಾಲು ಸೇರಿಸಿ ಒಂದು ರೆಸಿಪಿ ಮಾಡ್ಬೇಕಂತ ನೋಡತ್ತೇನೆ ರೀ. ಈಗ ಹಾಲು ಕಾಯಕ್ಕೆ ಇಟ್ಕೊಂಡೇನಿ ರೀ. ಈ ಹಾಲು ನಿನ್ನೆ ಅವ್ವ ಕೊಟ್ಟಿರೋ ತೋಟದಿಂದ ಅದು ಹಾಲು ರೀ. ಅದಕ್ಕೆ ನಿನ್ನೆ ಹಾಲು ಮತ್ತು ಇವತ್ತಿನ ಹಾಲು ಸಪ್ರೇಟ್ ಕಾಸ್ಕೊಳತ್ತೇನೆ ರೀ ನಾನು. ಮತ್ತು ಎರಡೂ ಒಮ್ಮೆ ಕಾಯಕ್ಕಿಟ್ರೆ ಒಡಿಬಾರ್ದು ಅಂತ ಹೇಳಿ ಅದಕ್ಕೆ ಇದು ಮೊದಲು ಕಾಸ್ಕೊಳತ್ತೇನೆ ರೀ ಇದನ್ನು. ಇವತ್ತು ಬೆಳಗ್ಗೆ ಕೊಟ್ಟಿದ್ದು ಹಾಲು ಮತ್ತು ಅದನ್ನ ಬೇರೆ ಬೋಗಣೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ಇಲ್ಲಿ ನೋಡಿರಿ, ಇದು ಬೆಳಿಗ್ಗೆ ಕೊಟ್ಟಿದ್ದ ಹಾಲು ರೀ ಇದು. ಈ ಹಾಲು ಬೇರೆ ಕಡೆ ಕಾಯಕ್ಕೆ ಇಟ್ಟೀನಿ ರೀ. ಎರಡು ಕುದಿ ಬಂದಮೇಲೆ ಎರಡು ಮಿಕ್ಸ್ ಮಾಡ್ತೇನೆ ರೀ ಹಾಲು. ಇದು ಸ್ವೀಟ್ ಏನಂತೀರಿ ಹೆಸರು ಅಂತ ನೀವು ನೋಡಿರಿ. ಅಂದ್ರೆ ನಮ್ಮ ಕಡೆ ಎಲ್ಲ ಇದಕ್ಕೆ ಬಾಸುಂದಿ ಅಂತಾರೆ ರೀ. ಬಟ್ ಬಾಸುಂದಿ ಹೆಂಗೆ ಮಾಡ್ತಾರಂದ್ರೆ ಅದು ಹಾಲು ಕುದಿಕಿಟ್ಟು ಹಾಲು ಅರ್ಧ ಕುದ್ಮೇಲೆ ಹಾಲು ಕುದ್ದು ಕುದ್ದು ಗಟ್ಟಿ ಆಗ್ತದಲ್ರಿ, ಅದಕ್ಕೆ ಸಕ್ರೆ ಡ್ರೈ ಫ್ರೂಟ್ಸ ಎಲ್ಲ ಹಾಕಿ ಅದು ಬಾಸುಂದಿ ಮಾಡ್ತಾರೆ ಅಲ್ರಿ. ಬಟ್ ನಮ್ಮ ಕಡೆ ಈ ಥರ ಮಾಡ್ತಾರೆ ರೀ. ಏನಾರೇ ಫಂಕ್ಷನ್ದಾಗದು ಬಾಸುಂದಿ ಪುರಿ ಮಾಡೋದಿತ್ತಂದ್ರೆ ಇದೇ ಥರ ಮಾಡ್ತಾರೆ ರೀ ನಮ್ಮ ಕಡೆ. ಅದಕ್ಕೆ ನಾನು ಈ ಥರ ಮಾಡಿ ನೋಡಬೇಕು ಅಂಥೇಳಿ ಮಾಡತ್ತೇನೆ ರೀ. ಅಲ್ಲಿ ನನ್ನ ಗಂಡ ಮನ್ಯಾಗೆಲ್ಲ ಮಾಡ್ತಾರೆ ರೀ ಇದು ರೆಸಿಪಿ ಜಾಸ್ತಿ, ಹಗಲೆಲ್ಲ ಮಾಡ್ತಾರೆ ರೀ. ಮತ್ತು ಇಲ್ಲಿ ಬಂದ ಬಳಿಕ ನಾನು ಒಂದೆರಡು ಸರಿ ಮಾಡೀನಿ ರೀ. ಸೇಮ್ ಬಾಸುಂದಿ ಟೇಸ್ಟ ಬರ್ತೈತೆ ರೀ ಇದು. ಯಾಕಂದ್ರೆ ಪೇಡೆ ಹಾಕಿರ್ತೈತಲ್ಲ ರೀ, ಹಾಲಿಂದ ಮಾಡಿದ್ದ ಪೇಡೆ ಹಾಕಿರ್ತೈತಿ ಇದ್ರಾನು. ಹಾಗಾಗಿ ಇದು ಸೇಮ್ ಅದು ಬಾಸುಂದಿ ಆಗಿರ್ತೈತಲ್ಲ ರೀ, ಅದ ಟೇಸ್ಟ ಕೊಡ್ತೈತೆ ರೀ. ಈಗ ಎರಡು ಹಾಲು ಕುದಿಯಾಕತ್ತಾವ ರೀ. ಎರಡು ಮಿಕ್ಸ್ ಮಾಡ್ಕೋತೀನಿ ರೀ ಹಾಲು. ನೋಡಿರಿ, ಇಲ್ಲಿ ಎರಡು ಮಿಕ್ಸ್ ಮಾಡ್ಕೊಂಡೀನಿ. ಈಗ ಎರಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಇನ್ನೊಂದು 5 ನಿಮಿಷ ಕುದಿಬೇಕು ರೀ ಇದು ಹಿಂಗೆ ಹಾಲು. ಇನ್ನೊಂದು ಸ್ವಲ್ಪ ಕುದಿಸ್ಕೊಳತ್ತೀನಿ ನೋಡಿರಿ ಹಾಲು. ಹಾಲು ಎಷ್ಟು ಕುದಿತೈತೆ ಅಷ್ಟು ಈ ಥರದ ಟೇಸ್ಟ್ ಮಸ್ತ್ ಬರ್ತೈತೆ ರೀ. ಈಗ ನೋಡಿರಿ, ಪೇಡೆ ಎಲ್ಲ ಪುಡಿ ಮಾಡಿ ಇಟ್ಕೊಂಡೇನಿ ರೀ.
ಈ ಥರ ಪೇಡೆನ ಈ ಥರ ಇದ್ದು ರೀ ಅವು ಅವನ್ನೆಲ್ಲ ಒಡ್ಕೊಂಡು ಈ ಥರ ಪುಡಿ ಮಾಡ್ಕೊಂಡೇನಿ ರೀ ನಾನು.
ಇವ ಪೇಡೆ ಈ ಥರ ರೌಂಡ್ ರೌಂಡ್ ಪೇಡೆ ಇದ್ದು ರೀ. ಇವ ಅದು ಫ್ರಿಜ್ನಾಗ ಇಡೋಣ ಒಂದು ಸ್ವಲ್ಪ ಗಟ್ಟಿಯಾಗಿದ್ದು ರೀ. ತೆಗೆದು ಕಡಿಕಿಟ್ಟ ಅದನ್ನೆಲ್ಲ ಪುಡಿ ಮಾಡ್ಕೊಂಡೇನಿ ರೀ.
ಇವು ನಂದಿನಿ ಪೇಡೆ ಆದ್ರೂ ನಡಿತೈತ್ರಿ, ಮತ್ತು ಯಾವುದೇ ಪೇಡೆ ಆದ್ರೂ ಭೀ ನಡಿತೈತ್ರಿ.
ನೋಡಿರಿ, ನಮ್ಮ ಸಾಯಿಶ ಕೈ ಹಾಕಿ ತಿನ್ನಾಕತ್ತಾನಂಗ.
ನಾ ಪೇಡೆನೆಲ್ಲ ಈ ಥರ ಪುಡಿ ಮಾಡ್ಕೊಂಡೇನಿ ನೋಡ್ರಿ ಇದನ್ನ.
ಇದನ್ನೆಲ್ಲ ಈ ಥರ ಸಣ್ಣ ಪುಡಿ ಮಾಡ್ಕೊಂಡೇನಿ ರೀ. ಅಂದ್ರೆ ಅದು ಗಟ್ಟಿ ಭಾಳ ಆಗಿತ್ತಲ್ರಿ, ಮತ್ತು ಹಂಗೆ ಹಾಕಿದ್ರೆ ಅದು ಹಾಲಿನಾಗ ಲಘು ಒಡೆಯೋದಿಲ್ಲ ರೀ ಅದು.
ಈ ಥರ ರೌಂಡ್ ಪೇಡೆ ಇತ್ತು ರೀ ಇವು.
ನೋಡಿರಿ ಎಷ್ಟು ಗಟ್ಟಿ ಆಗಿತ್ತಂತ.
ಅದಕ್ಕೆ ಕೈಲಿಂದ ಎಲ್ಲ ಒಡೆದ ಕಶಿಂದ ಪುಡಿ ಮಾಡ್ಕೊಂಡೇನ್ರಿ ಅದನ್ನ. ಈಗ ಹಾಲು ಕುದಿಯಾಕತ್ತಾವ್ರಿ ಇಲ್ಲೇ.
ಈಗ ನೋಡ್ರಿ, ಹಾಲು ಒಂದು 10 ನಿಮಿಷ ಆಗುವಷ್ಟು ಕುದಿಸ್ಕೊಂಡೇನ್ರಿ ನಾನು ಈಗ ಹಾಲು.
ಈ ಕುದಿಯೋ ಹಾಲಿಗೆ ಅದು ಪುಡಿ ಮಾಡ್ಕೊಂಡು ಇಟ್ಟಿನಲ್ರಿ, ಅದು ಪೇಡೆ ಈಗ ಸೇರ್ಸ್ಕೊಂಡ್ಬಿಡ್ತೇನೆ ರೀ ಅದಕ್ಕೆ.
ನೋಡ್ರಿ, ಹಾಲು ಹೆಂಗೆ ಕುದಿಯಾಕತ್ತವು. ಇಷ್ಟು ಕುದ್ರೆ ಸಾಕ್ರಿ ಹಾಲು.
ಈಗ ಮೊದ್ಲಿಗೆ ಇದಕ್ಕೆ 1 ಕಪ್ ಸಕ್ಕರೆ ಸೇರಿಸ್ಕೊಂಡ್ರಿ.
ಈಗ ಇದಕ್ಕೆ 1 ಕಪ್ ಸಕ್ಕರೆ ಹಾಕೊಳತ್ತೇನೆ ರೀ.
ಸಕ್ಕರೆ ಸೇರಿಸ್ಕೊಂಡು ಒಂದು 5 ನಿಮಿಷ ಇದು ಸಕ್ಕರೆ ಎಲ್ಲ ಕರಗುತಕ ಇದನ್ನು ಕುದಿಯಾಕೆ ಬಿಡೋಣ ರೀ.
ಸಕ್ಕರೆ ಹಾಕೊಂಡ್ಮೇಲೆ ಇನ್ನೊಂದು 5 ನಿಮಿಷ ಕುದಿಸ್ಬೇಕ್ರಿ ಇದನ್ನು. ಅಂದ್ರೆ ಸಕ್ಕರೆ ಎಲ್ಲ ಪೂರ್ತಿ ಕರಗಬೇಕ್ರಿ.
ನೋಡ್ರಿ, ಇಲ್ಲೇ ಹಾಲು ಕುದಿಯಾಕತ್ತಾವು. ಅಂದ್ರೆ ಆ ಬಾಸುಂದಿ ಮಾಡ್ಬೇಕಾದ್ರೆ ಅರ್ಧಕ್ಕರ್ಧ ಹಾಲೆಲ್ಲ ಕುದ್ದ ಗಟ್ಟಿ ಆಗ್ತಾವ್ರಿ. ಆದ್ರೆ ಅಷ್ಟೆಲ್ಲ ಇದನ್ನು ಕುದಿಸೋದಿಲ್ಲ ರೀ. ಒಂದು ಸ್ವಲ್ಪ ಒಂದು 10ರಿಂದ 15 ನಿಮಿಷ ಕುದಿಸ್ರೆ ಸಾಕ್ರಿ. ನೋಡ್ರಿ, ಈಗ ಪುಡಿ ಮಾಡಿ ಇಟ್ಕೊಂಡಿದ್ದ ಪೇಡೆ ಹಾಕೊಳತ್ತೇನೆ ರೀ ಇದಕ್ಕೆ. ಇದು ಅಷ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಪೇಡೆ ಹಾಕ್ತೇನೆ ರೀ ಈಗ. ಇದು ಪೇಡೆ ಹಾಕಿದ ಮೇಲೆ ಮತ್ತೊಂದು 5 ನಿಮಿಷ ಇದನ್ನು ಕುದಿಯಾಕೆ ಬಿಡ್ಬೇಕಾಗ್ತೈತೆ ರೀ. ಅಂದ್ರೆ ಅದು ಪೇಡೆ ಎಲ್ಲ ಹಾಲು ಜೊತೆ ಮಿಕ್ಸ್ ಆಗಿ ಅದು ಪೇಡೆ ಎಲ್ಲ ನೆನೆದ ಕಶಿಂದ ಒಡ್ಕೊಂಬಿಡ್ಬೇಕಲ್ರಿ, ಅದು ಒಳಗೆಲ್ಲ ಮಿಕ್ಸ್ ಆಗ್ಬೇಕಲ್ರಿ. ಅದಕ್ಕೆ ಇದನ್ನು ಮತ್ತೆ 5 ನಿಮಿಷ ಕುದಿಸ್ಕೊಳ್ಳೋಣ ರೀ ಇದನ್ನ. ಅಂದ್ರೆ ಆ ಬಾಸುಂದಿಗೆ ಹೆಂಗಂದ್ರೆ ತುಪ್ಪ ಅದು ಏನು ಹಾಕೊಳ್ಳೋದಿಲ್ಲ ರೀ. ಇದಕ್ಕೆ ನಾವು ಒಂದು ಸ್ವಲ್ಪ ತುಪ್ಪ ಹಾಕೋತೀವಿ ರೀ. ತುಪ್ಪ ಹಾಕೊಂಡ್ರೆ ಇದ್ರ ಟೇಸ್ಟ್ ಇನ್ನೂ ಭಾರಿ ಬರ್ತೈತೆ ರೀ. ಅದಕ್ಕೆ ಇದಕ್ಕೆ ಬಾಸುಂದಿ ಅಂತ ಅಂತಾರೋ ಏನಂತಾರೋ ನನಗೂ ಗೊತ್ತಿಲ್ಲ ರೀ. ಇದು ರೆಸಿಪಿ ಒಂದು ನಮ್ಮ ಅತ್ತಿಯವ್ರು ಕಲ್ಸಿದಾರ್ರಿ ನನಗೆ. ಇದು ಪೂರಿ ಜೊತೆ ಆಮೇಲೆ ಚಪಾತಿ ಜೊತೆ ಎಲ್ಲ ತಿನ್ನಕ್ಕೆ ಮಸ್ತ್ ಆಗ್ತೈತೆ ರೀ. ಇದೆಲ್ಲ ಆರಿದ ಮೇಲೆ ಇನ್ನೂ ಇದು ಹೆಂಗಂದ್ರೆ ಫುಲ್ ತಿಕ್ ಆಗಿಬಿಡ್ತೈತೆ ರೀ. ಇದು ಗಟ್ಟಿ ಬರ್ತೈತೆ ರೀ. ಈಗ ಬರೀ ಹಾಲು ಹಾಲ್ಗತೆ ಕಾಣಕತ್ತೈತೆ ರೀ. ಇದು ಅಷ್ಟು ಪೇಡೆಲಿ ಅಷ್ಟು ಗಟ್ಟಿ ಬರಲಿಲ್ಲ ಅಂದ್ರೆ ಈ ಥರ ಇನ್ನೊಂದು ಏನು ಹಾಕೋತಾರಂದ್ರೆ ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಹಾಲ್ನಾಗ ಮಿಕ್ಸ್ ಮಾಡಿ ಇದ್ರಾಗ ಸೇರಿಸ್ಕೊಂಡ್ರೆ ಅದು ಪೂರಿಗೆ ಚಪಾತಿ ಜೊತೆ ತಿನ್ನೋಕೆಲ್ಲ ಮಸ್ತ್ ಬರ್ತೈತೆ ರೀ ಇದು. ಇದನ್ನು ಮಾಡಿ ಬೆಳಗ್ಗೆ ಮಾಡಿಟ್ಟು ಸಾಯಂಕಾಲ ತಿಂದ್ರೆ ಇದ್ರ ಟೇಸ್ಟ್ ಇನ್ನೂ ಸೂಪರ್ ಆಗಿರ್ತೈತೆ ರೀ. ನನಗೆ ಬೆಳಗ್ಗೆ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಅದಕ್ಕೆ ಈಗ ಸಾಯಂಕಾಲ ಅದಕ್ಕೆ ಬೇಗ 5 ಗಂಟೆಗೆ ಮಾಡಿ ಇಡಾತೀನಿ ರೀ ರಾತ್ರಿ ಊಟಕ್ಕೆ. ಇದನ್ನು ಮಾಡಿ ಫ್ರಿಜ್ನಾಗ ಎತ್ತಿಟ್ನಿ ಅಂದ್ರೆ ಊಟ ಟೈಮ್ಕಂದ್ರೆ ಕರೆಕ್ಟ ಬಂದುಬಿಡ್ತೈತೆ ರೀ ಇದು. ಅದಕ್ಕೆ ನೋಡಿರಿ, ನಾ ಕಾರ್ನ್ಫ್ಲೋರ್ ಏನು ಹಾಕೋದಿಲ್ಲ ರೀ, ಪೇಡೆನ ರಗಡ್ ಆಗ್ತೈತೆ ರೀ ಇದಕ್ಕೆ, ಗಟ್ಟಿ ಆಗ್ತೈತೆ ರೀ ಇದು. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಬಾದಾಮಿ ಮತ್ತು ಗೋಡಂಬಿ ಅಷ್ಟೇ ಇದ್ದು ರೀ, ಅವನ್ನ ಎರಡನ್ನ ತುಪ್ಪದಾಗ ಹುರ್ಕೊಂಡು ಹಾಕೊಳತ್ತೇನೆ ರೀ. ಇದು ಈಗ ಇನ್ನೊಂದು 5 ನಿಮಿಷ ಕುದಿಲ್ರಿ. ಆಮೇಲೆ ಅವೆರಡೂ ತುಪ್ಪದಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದ್ರಾಗ ಸೇರಿಸ್ಕೊಂಡ್ಬಿಡ್ತೇನೆ ರೀ.
ನೋಡ್ರಿ, ಇಲ್ಲಿ ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಇದ್ರ ಟೇಸ್ಟ್ ಅಂತೂ ಮಸ್ತ್ ಬರ್ತೈತ್ರಿ. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕುದಿ ಕುದಿ ಬಂದಂಗೆ ಬಂದಂಗೆ ಗಟ್ಟಿ ಆಗತೈತ್ರಿ ಇದು. ಇದು ಫುಲ್ ಕೋಲ್ಡ್ ಆಯ್ತಂದ್ರೆ ಇನ್ನೂ ಗಟ್ಟಿ ಆಗಿಬಿಡ್ತೈತ್ರಿ. ಇಲ್ಲಿ ನೋಡ್ರಿ, ತುಪ್ಪ ಹಾಕೊಳತ್ತೇನೆ ರೀ ನಾನು. ಇದು ನಮ್ಮ ಮನ್ಯಾಗ ಮಾಡಿದ್ದ ತುಪ್ಪ ರೀ. ನಮ್ಮ ಅತ್ತಿಯವರು ಕೊಟ್ಟು ಕಳ್ಸಿದಾರೆ ರೀ ರಾಯಬಾಗದಿಂದ. ಅವರ ಕೊಟ್ಟು ಕಳಿಸ್ತಾರೆ ರೀ ವಿಶೇಷ. ನಾವು ಕೊಂಡದ್ದು ಹಾಲು ಒಮ್ಮೊಮ್ಮೆ ತೊಗೋತೇವೆ, ಒಮ್ಮೊಮ್ಮೆ ನಮ್ಮ ಅವ್ವಾರ ಕಡೆ ತೊಗೋತೇವಲ್ಲ ರೀ, ಅದು ಕೆನೆ ಅಷ್ಟು ಸರಿಯಾಗಿ ಬರೋದಿಲ್ಲ ರೀ. ಅದಕ್ಕೆ ಅವರ ತುಪ್ಪ ಅಲ್ಲಿಂದ ಹುಡುಗರಿಗೆ ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ ರೀ. ಈಗ ನೋಡಿರಿ, ಇವೆರಡು ಡ್ರೈ ಫ್ರೂಟ್ಸ್ನ ಅದ್ರಾಗ ಹಾಕ್ಕೊಂಡು ಹುರ್ಕೊಳತ್ತೇನೆ ರೀ ಒಂದು ಸ್ವಲ್ಪ. ನೋಡ್ರಿ, ಇಲ್ಲೇ ತುಪ್ಪ ಒಂದು ಸ್ವಲ್ಪ ಜಾಸ್ತಿನೇ ಕಾದಿತ್ತು ರೀ ಅದು. ಅದ್ರಾಗ ಹಾಕ್ಕೊಂಡು ಜಸ್ಟ್ ಫ್ರೈ ಮಾಡಿ ಆಮೇಲೆ ಅದ್ರಾಗ ಹಾಕೊಂಡ್ಬಿಡ್ತೇನೆ ರೀ ಸ್ವೀಟ್ಸ್ದಾಗ. ನೋಡಿರಿ, ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ ಇವ. ಈಗ ಇದು ಕುದಿಯಾತೈತಲ್ರಿ, ಇದಕ್ಕೆ ಹಾಕ್ಕೊಳತ್ತೇನೆ ರೀ. ಈಗ ನೋಡ್ರಿ, ಡ್ರೈ ಫ್ರೂಟ್ಸ್ ಎಲ್ಲ ಇದಕ್ಕೆ ಹಾಕ್ಕೊಂಡೇನಿ ರೀ. ಇನ್ನೊಂದು 2 ನಿಮಿಷ ಇದನ್ನು ಸಣ್ಣ ಉರಿದಾಗ ಇಟ್ಕೊಂಡು ಕುದಿಸ್ಕೊತೇನೆ ರೀ. ಈಗ ನೋಡ್ರಿ, ಇದು ಕುದ್ದಂಗೆ ಕುದ್ದಂಗೆ ಗಟ್ಟಿ ಹಾಕೋತ ಬರಾಕತೈತ್ರಿ ತಾನ. ಇಷ್ಟಾದ್ರೆ ಸಾಕ್ರಿ. ಅದು ಆರಿದ ಮೇಲೆ ಒಂದು ಹದಕ್ಕೆ ಬರ್ತೈತ್ರಿ ಅದು. ಭಾಳ ಗಟ್ಟಿ ಆತಂದ್ರೆ ತಿನ್ನಕ್ಕೆ ಇಷ್ಟ ಆಗೋದಿಲ್ಲ ರೀ. ನೋಡ್ರಿ, ಇಲ್ಲಿ ಇದಕ್ಕೆ ಏಲಕ್ಕಿ ಪೌಡ್ರ್ ಒಂದು ಸ್ವಲ್ಪ ಹಾಕೊಂಡ್ರೆ ಇದು ರೆಡಿ ಆಯ್ತು ರೀ. ಇದನ್ನು ತಣ್ಣಗಾದ್ಮೇಲೆ ತಿನ್ಬೋದು ರೀ ಇದನ್ನು. ನೋಡ್ರಿ, ಇಲ್ಲೇ ಈ ಕಡೆ ಪೂರಿ ಮಾಡ್ಕೋಬೇಕಂತ ಹೇಳಿ ಈ ಹಿಟ್ಟಿನ ಅದಿಟ್ಕೊಳತ್ತೇನೆ ರೀ. ಮೈದಾ ಹಿಟ್ಟು ಮನ್ಯಾಗ ಯಾರಿಗೂ ಇಷ್ಟ ಆಗೋದಿಲ್ಲ ರೀ. ಮೈದಾ ಹಿಟ್ಟಿನೂ ಮಾಡಿದ್ರೆ ಅಷ್ಟು ಯಾರೂ ಇಷ್ಟಪಟ್ಟು ತಿನ್ನೋದಿಲ್ಲ ರೀ. ಅದಕ್ಕೆ ಗೋಧಿ ಹಿಟ್ಟಿನೂ ಮಾಡ್ಕೊಳತ್ತೇನೆ ರೀ. ಇದಕ್ಕೆ ಇಲ್ಲಿ 4 ಬೌಲ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ ನಾನು. 4 ಬೌಲ್ ಹಿಟ್ಟಿಗೆ 4 ಟೇಬಲ್ ಸ್ಪೂನ್ ರವೆ ಹಾಕೊಳತ್ತೇನೆ ರೀ, ಸಣ್ಣ ರವೆ ಇದು. ಇದನ್ನು ಎರಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಎರಡು ಚೆನ್ನಾಗೆ ಕುಡ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೊಂಡೇನಿ ರೀ ನಾನು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೇನೆ ರೀ.
ಒಂದು ಸ್ವಲ್ಪ ಸಕ್ಕರೆ ಹಾಕೋತೇನೆ ರೀ ಇದಕ್ಕೆ. ಅಂದ್ರೆ ಸಕ್ಕರೆ ಹಾಕೊಂಡ್ರೆ ಕಲರ್ ಚಂದ ಬರ್ತೈತೆ ರೀ ಪುರಿಗೆ. ಆಮೇಲೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳತ್ತೇನೆ ರೀ. ಇದಕ್ಕೆ ನೀರು ಹಾಕೊಂಡು ಕಲ್ಸ್ಕೊಂಡ್ಬಿಡ್ತೇನೆ ರೀ ಈಗ. ಈ ಕಡೆ ನೋಡ್ರಿ, ಪುರಿ ಮಾಡ್ಕೊಂಡೇನಿ ರೀ ನಾನು. ಪುರಿ ಮಾಡ್ಕೋಬೇಕಾದ್ರೆ ನನಗೆ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಅದಕ್ಕೆ ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟೀನಿ ರೀ. ಮೊದಲ ಲೇಟ್ ಬೇರೆ ಆಗಿತ್ತು ರೀ. ಬಟಾಟಿ ಕಾಯಿಪಲ್ಯ ಮಾಡ್ಕೊಂಡೇನಿ ರೀ. ಇದು ಬಾಸುಂದಿ ಆರೈತೆ ನೋಡ್ರಿ ಇಲ್ಲಿ. ನಾವು ಬಾಸುಂದಿನ ಅಂತೀವಿ ರೀ ಇದಕ್ಕೆ. ಸ್ವೀಟಿಗೆ ನೀವು ಏನು ಅಂತೀರೋ ಅಂದ್ಕೊಳ್ರಿ. ಇಲ್ಲಿ ಸಿಂಪಲಾಗಿ ಜೀರಾ ರೈಸ್ ಮಾಡಿದ್ದೀನಿ ರೀ. ಇಲ್ಲಿ ಬ್ಯಾಳಿದ ಸಾಂಬಾರು ಮಾಡ್ಕೊಂಡೇನಿ ರೀ ನಾನು. ಅಡುಗೆ ಎಲ್ಲ ರೆಡಿ ಆಗೈತೆ ರೀ. ಇನ್ನು ಊಟ ಮಾಡೋದೊಂದು ಬಾಕಿ ಐತ್ರಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಇವತ್ತಿನ ದಿನ, ಇವತ್ತಿನ ಅಡುಗೆಗಳು ನಿಮ್ಗೆ ಹೆಂಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ವಿಡಿಯೋನ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಬಾಯ್ ರೀ.